ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಈ ವಾಸನೆಲಿದ್ದ ಪೂರ ನಮಗೆ ತೊಂದರೆ ಆಗ್ತೈತೆ.
ಎಷ್ಟು ದಿನ ಆಯ್ತು ಕಟ್ಟೋದು? ಎಷ್ಟು ದಿನ ಆಯ್ತು ಕಟ್ಟೋದು?
ಇದು ಕಟ್ಟಿ 2 ವರ್ಷ ಆಗಕ್ಕೆ.
ಓಪನ್ ಮಾಡಿಲ್ಲ ಅವಾಗಿಂದ.
ಆವಾಗ್ಲಿಂದ ಯಾರು ಇದು ಮಾಡ್ತಾರೆ? ಇಲ್ಲಿ ಕಟ್ಟಿ ಅಡ್ಡ ಕಟ್ಟಿದ್ಕೋಸ್ಕರ ಎಲ್ಲರೂ ರೋಡಿಗೆ ನಿಂತ್ಕೊಂಡು ಹುಚ್ಚ ಹೋಗ್ತಾರ, ಲೆಟ್ರಿನ್ ಮಾಡ್ತಿದಾರೆ ಇಲ್ಲಿ. ಅದಕ್ಕೆ ನಮಗೆ ಬಹಳ ತೊಂದರೆ ಆಗ್ತದೆ. ಊರಿಗೆ ಹೋಗೋರು ಎಲ್ಲರೂ ಬಂದು ಇಲ್ಲೇ ಹುಚ್ಚ ಹೋಗ್ತಾ ಇದ್ದಾರೆ.
ಅದು ಕಟ್ಟಿ ಎಷ್ಟು ವರ್ಷ ಆಯ್ತು ಅದು?
2 ವರ್ಷ ಆಗೈತೆ ಕಟ್ಟೋದು.
ಬಂದು ಓಪನಿಂಗ್ ಮಾಡ್ಬೇಕಂತ
ಅಸಲು ಓಪನೇ ಮಾಡ್ತಾ ಇಲ್ಲ.
ಎಲ್ಲರಿಗೆ ತೊಂದ್ರೆ ಆಗಕತ್ತೈತಿ.
ಏನಪ್ಪ మొన్నటి రేట్ ఎక్కినారు. మేమే
ಅದಕ್ಕೆ ಓಪನ್ ಮಾಡ್ರಿ. ಅಂಗಡಿ ಬಗ್ಲಿಗೆ ಐತಿ ನಮ್ದು.
పొద్దున్న 5 దాకా
ವಾಸನೆ ಬರಕತ್ತೈತಿ ನೋಡ್ರಿ.
వచ్చినప్పుడు రూపాయి 50
ಜನ ಎಲ್ಲ ಅಲ್ಲೇ ಬರ್ತಾರಲ್ಲಮ್ಮ?
ಜನ ಅಲ್ಲೇ ಪಕ್ಕದಲ್ಲೇ ಹುಚ್ಚ ಒಯ್ತಾರ, ಎಲ್ಲ ಲೆಟ್ರಿನ್ ಮಾಡ್ತಾರ.
వచ్చినప్పుడు రూపాయి ಗಲೀಜ್ ಮಾಡ್ಯಾರ ಎಲ್ಲ. ಬಂದು ನೀವು ಕ್ಲೀನ್ ಮಾಡ್ರಿ, ನೀವು ಓಪನಿಂಗ್ ಮಾಡ್ರಿ.
ಗಲೀಜ್ ಮಾಡಕ್ ಕ್ಲೀನ್ ಮಾಡ್ರಿ.
ಅಲ್ಲ, 2 ವರ್ಷ ಆಯ್ತು ಇಲ್ಲಿ ಇದು ಓಪನ್ ಇನ್ನ ಮಾಡಿಲ್ಲ. ಗೊಬ್ಬು ವಾಸನೆ ಐತೆ ಇಲ್ಲಿ, ಕುಂತ್ಕೊಂಬಕ್ಕಾಗಲ್ಲ. ಎಲ್ಲೆಲ್ಲ ಹಳ್ಳಿ ಹೋದವ್ರು ಬಂದು ಇಲ್ಲಿ ಉತ್ಸವ ಐತದ ಬಸ್ ಸ್ಟ್ಯಾಂಡು ಇಲ್ಲಿ. ನೀವು ಓಪನ್ ಜಲ್ದಿ ಮಾಡಿದ ಮೇಲೂ ಬಸ್ಗಳಿಗೆ ಹೋಗೋದು ತೊಂದರೆ ಐತೆ, ಹೆಣ್ಮಕ್ಳಿಗೆ ತೊಂದರೆ ಐತೆ ಇಲ್ಲಿ. ಬೇಗ ಜಲ್ದಿ ಸ್ಟಾರ್ಟ್ ಮಾಡ್ರಿ ನೀವು. ಎಲ್ಲರಿಗೆ ಬೇಯಿಸುತ್ತೆ. ಆ ಬಗಲಿಗೆ ಭಾರಿ ಗೊಬ್ಬು ವಾಸನೆ ಐತೆ. ಇಲ್ಲೇ ಲೆಟ್ರಿನ್ ಬಂದಿರ್ತಾರ, ಇಲ್ಲೇ ಉತ್ಸವ ಐತದ. ಏನೇನು ಬೇಯಿಸಿಲ್ಲ. ಸರ್ಕಲು ಬಸ್ ಸ್ಟ್ಯಾಂಡು ಬರ್ತಿರ್ತಾರ. ನೀವು ಜಲ್ದಿ ಓಪನ್ ಮಾಡಿ ಸರ್. ಅಷ್ಟೇ ಅಲ್ಲ.
ಎಷ್ಟು ವರ್ಷ ಆಯ್ತು ಸರ್ ಅದು?
ಇದು 2 ವರ್ಷ ಆಯ್ತು ನೀವು ಕಟ್ಟಿ. 2 ವರ್ಷ ಆಯ್ತು, ಇನ್ನು ಸ್ಟಾರ್ಟೇ ಮಾಡಿಲ್ಲ. ಎಲ್ಲ ಗಲೀಜ್ ಮಾಡಿಬಿಟ್ಟಾರ ಅಲ್ಲಿ ಎಲ್ಲ. ಓಪನ್ ನೀವು ಜಲ್ದಿ ಓಪನ್ ಮಾಡ್ರಿ, ಎಲ್ಲರಿಗೆ ಬೇಯಿಸಿರ್ತತೆ. ಬಂದು ವಾಪಸ್ ಹೋಗ್ತಿರ್ತಾರ ಜನ. ಹಳ್ಳಿ ಊರವರು ಬಸ್ಸಿಗೆ ಹೋಗೋರು. ಇಲ್ಲಿ ಎಲ್ಲೆಲ್ಲಿ ಇಲ್ಲ, ತೊಂದರೆ ಭಾರಿ ತೊಂದರೆ ಆಗೈತೆ. ಎಲ್ಲಿ ಹುಚ್ಚ ಒಯ್ಯೋಕಿಲ್ಲ, ಎಲ್ಲಿಗೆ ಲೆಟ್ರಿನ್ ಹೋಗೋಕಿಲ್ಲ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.